ದೇಶ ಸ್ವತಂತ್ರಗೊಂಡ ನಂತರ ಇದೇ ಮೊದಲ ಬಾರಿಗೆ ನಡೆಯಲಿದೆ ಜಾತಿಗಣತಿ. ಜಾತಿಗಣತಿ, ಜಾತಿಗಣತಿ, ಜಾತಿಗಣತಿ ಇತ್ತೀಚಿನ ದಿನಗಳಲ್ಲಿ ನಾವು ಪ್ರತಿನಿತ್ಯ ಕೇಳುತ್ತಿರುವ ಪದ. ಕರ್ನಾಟಕ ಸರ್ಕಾರವು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಎನ್ನುವ ಹೆಸರಿನಲ್ಲಿ ಜಾತಿಗಣತಿಯನ್ನ ಮಾಡಿ ಇತ್ತೀಚೆಗಷ್ಟೇ ಅದರ ವರದಿಯನ್ನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮಂಡನೆ ಮಾಡಿತ್ತು. ಅದಕ್ಕೆ ಪರ ವಿರೋಧದ ಚರ್ಚೆಗಳು ಕೇಳಿಬಂದಿದ್ದವು ಮತ್ತು ಈಗಲೂ ಚರ್ಚೆ ಆಗ್ತಾನೆ ಇದೆ. ಇದರ ನಡುವೆ ಈ ವಾರ ಕೇಂದ್ರದ ಎನ್ಡಿಎ ಸರ್ಕಾರವು ಈ ಬಾರಿಯ ಜನಗಣತಿಯ ಜೊತೆಗೆ ಜಾತಿಗಣತಿಯನ್ನ ನಡೆಸುವುದಾಗಿ ಘೋಷಣೆ ಮಾಡಿಕೊಂಡಿದೆ. ಹಾಗಾಗಿ ಜಾತಿಗಣತಿಯ ಚರ್ಚೆ ಇನ್ನೊಂದು ಮಜಲಿಗೆ ವರ್ಗಾವಣೆಗೊಂಡಿದೆ. ಹಾಗಾದ್ರೆ ಜಾತಿಗಣತಿ ಎಂದ್ರೆ ಏನು? ದೇಶ ಸ್ವತಂತ್ರಗೊಂಡ ಬಳಿಕ ಯಾಕೆ ಜಾತಿ ಗಣತಿ ನಡೆದಿಲ್ಲ? ಭಾರತದಲ್ಲಿ ಜಾತಿ ಗಣತಿಯು ಯಾವಾಗೆಲ್ಲ ನಡೆದಿತ್ತು? ಈ ಪ್ರಾಥಮಿಕ ವಿಚಾರಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾವೆಲ್ಲ ತಿಳಿದುಕೊಳ್ಳೋಣ. ದೇಶದಲ್ಲಿ ಪ್ರತಿ 10 ವರ್ಷಗಳಿಗೊಮ್ಮೆ ಜನಗಣತಿಯನ್ನ ನಡೆಸಲಾಗುತ್ತದೆ. ಈ ಜನಗಣತಿಯಲ್ಲಿ ಭಾರತದ ಜನಸಂಖ್ಯೆ ಎಷ್ಟಿದೆ, ಧರ್ಮಾಧಾರಿತ ಜನಸಂಖ್ಯೆಯ ಲೆಕ್ಕ ಸಿಗುತ್ತದೆ. ಹಾಗೆಯೇ ಜಾತಿ ಆಧಾರಿತ ಜನಸಂಖ್ಯೆಯೂ ಸಿಗುತ್ತದೆ. ಆದ್ರೆ ಜಾತಿಯ ಆಧಾರದಲ್ಲಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆಗಳು ಇಲ್ಲಿಯವರೆಗೆ ನಡೆದಿಲ್ಲ. ಈ ಸಮೀಕ್ಷೆ ಜಾತಿ ಗಣತಿ. ದೇಶ ಸ್ವತಂತ್ರಗೊಂಡ ಬಳಿಕ ನಡೆಯುವ ಮೊಟ್ಟ ಮೊದಲ ಜಾತಿ ಗಣತಿ ಇದಾಗಿದೆ. ಹಾಗಾದ್ರೆ ಜಾತಿ ಗಣತಿ ಇಲ್ಲಿಯವರೆಗೆ ಯಾಕೆ ನಡೆದಿಲ್ಲ? ನಾವೆಷ್ಟೇ ಬೇಡ ಅಂದ್ರೂ ಜಾತಿಗಳು ನಮಗೆ ಅನಿವಾರ್ಯವಾಗಿದೆ. ಭಾರತ ಸ್ವತಂತ್ರಗೊಂಡು 75 ವರ್ಷ ಕಳೆದ್ರೂ ಇಲ್ಲಿಯವರೆಗೆ ಭಾರತದಲ್ಲಿ ಜಾತಿ ಗಣತಿ ನಡೆದಿಲ್ಲ. 1951ರಲ್ಲಿ ಮೊದಲ ಜನಗಣತಿ ನಡೆಯಿತು. ಈ ಜನಗಣತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜಾತಿ ಸಮೀಕ್ಷೆ ನಡೆದಿತ್ತು ಬಿಟ್ಟರೆ ಬೇರೆ ಯಾವುದೇ ಜಾತಿಗಳ ಸಮೀಕ್ಷೆ ನಡೆದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು. ಪಾಶ್ಚಿಮಾತ್ಯ ಕಾರಣಕ್ಕಾಗಿಯೇ ದೇಶಗಳಿಂದ ಪ್ರಭಾವಿತರಾಗಿದ್ದ ಅವರು ಜಾತಿರಹಿತ ಸಮಾಜದ ಆಶಯ ಹೊಂದಿದ್ದರು. ಈ ಕಾರಣಕ್ಕಾಗಿ ಜಾತಿ ಗಣತಿ ನಡೆದಿಲ್ಲ. ಆದರೆ ಈಗಿನ ಅವರ ವಂಶದ ಕುಡಿ ರಾಹುಲ್ ಗಾಂಧಿ ಅವರು ಜಾತಿ ಗಣತಿ ನಡೆಯಬೇಕು ಎಂದು ಎಲ್ಲಾ ಕಡೆ ಪ್ರತಿಪಾದನೆ ಮಾಡುತ್ತಿದ್ದಾರೆ. 2010ರಲ್ಲಿ ಯುಪಿಎ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಆಗಿನ ಕೇಂದ್ರ ಕಾನೂನು ಸಚಿವರಾಗಿದ್ದ ವೀರಪ್ಪ ಮೊಯ್ಲಿ ಅವರು 2010ರಲ್ಲಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಪತ್ರ ಬರೆದು ಜನಗಣತಿ ಜೊತೆಯಲ್ಲಿ ಜಾತಿ ಗಣತಿಯನ್ನು ನಡೆಸಬೇಕು ಎಂದಿದ್ದರು. ವಿವಿಧ ಜಾತಿ ಸಮುದಾಯಗಳ ಮಾಹಿತಿ ಸಂಗ್ರಹಿಸಬೇಕು ಎಂದಿದ್ರು. ಯುಪಿಎ ಮಿತ್ರ ಪಕ್ಷಗಳಿಂದಲೂ ಒತ್ತಡ ಇತ್ತು. ಆದರೆ ಆಗಿನ ಗೃಹ ಸಚಿವರಾಗಿದ್ದ ಪಿ ಚಿದಂಬರಂ ಅವರು ಜಾತಿ ಗಣತಿಗೆ ಪ್ರಾಯೋಗಿಕ ತೊಂದರೆಗಳಿವೆ, ಹಾಗಾಗಿ ಈ ಬಾರಿ ಜನಗಣತಿಯ ಜೊತೆಗೆ ಜಾತಿ ಗಣತಿ ಎಂದಿದ್ದರು. ಹೀಗಾಗಿ 2011ರಲ್ಲಿ ಜಾತಿ ಗಣತಿ ಪ್ರಸ್ತಾವ ಹಾಗೇ ಉಳಿತು. ಭಾರತದಲ್ಲಿ ಜಾತಿ ಗಣತಿಯು ಯಾವಾಗೆಲ್ಲ ನಡೆದಿತ್ತು? ಭಾರತದಲ್ಲಿ ಮೊಟ್ಟ ಮೊದಲಿಗೆ ಜಾತಿ ಗಣತಿ ನಡೆದಿದ್ದು 1871ರಲ್ಲಿ. ಬ್ರಿಟಿಷ್ ಆಡಳಿತದ ಸಮಯದಲ್ಲಿ ಜಾತಿ ಗಣತಿ ಶುರುವಾಗಿತ್ತು. 1931ರಲ್ಲಿ ಕೊನೆಯ ಬಾರಿಗೆ ಜಾತಿ ಗಣತಿ ನಡೆದಿತ್ತು. ಆಗಲೂ ಬ್ರಿಟಿಷ್ ಆಡಳಿತ ಭಾರತದಲ್ಲಿತ್ತು. ಇದೇ ಜಾತಿ ಗಣತಿಯನ್ನ ಆಧಾರವಾಗಿಟ್ಟುಕೊಂಡು ಮೀಸಲಾತಿಯನ್ನ ಜಾರಿಗೆ ತರಲಾಯಿತು. ಆಗ ಇದ್ದ 27.1 ಕೋಟಿ ಜನಸಂಖ್ಯೆಯಲ್ಲಿ 52% ಇತರ ಹಿಂದುಳಿದ ವರ್ಗದ ಜನರಿದ್ದರು. ಆ ಜಾತಿ ಗಣತಿಯಲ್ಲಿ 4147 ಜಾತಿಗಳು ದಾಖಲಾಗಿದ್ದವು. 1941ರಲ್ಲಿ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನ ನಡೆಸಲಾಯಿತಾದ್ರೂ ವಿವರಗಳು ಬಹಿರಂಗವಾಗಿಲ್ಲ. ಅಲ್ಲಿಂದ ಇಲ್ಲಿಯವರೆಗೆ ಜಾತಿ ಗಣತಿ ನಡೆದಿಲ್ಲ. ಕೇಂದ್ರ ಸರ್ಕಾರ ತೆಗೆದುಕೊಂಡ ಈ ನಿರ್ಧಾರ ಅತ್ಯಂತ ಮಹತ್ವದ್ದು ಎನ್ನಲು ಅದರ ಐತಿಹಾಸಿಕ ಪ್ರಾಮುಖ್ಯ ಒಂದೇ ಕಾರಣವಲ್ಲ.
ಅಂಬೇಡ್ಕರರ ಆಶಯಗಳನ್ನು ಜಾರಿಗೆ ತರಲು ಕಾಲಕಾಲಕ್ಕೆ ಇಂತಹ ಗಣತಿಯ ಅಗತ್ಯವಿದೆ ಎಂಬುದು ತಜ್ಞರ ಅಭಿಪ್ರಾಯ. ಇನ್ನು ಈ ಜಾತಿ ಗಣತಿಯನ್ನು ನಡೆಸಲು ಪ್ರಾಯೋಗಿಕ ತೊಂದರೆಗಳು, ಅಡಚಣೆಗಳು ಇವೆ. ಅವುಗಳ ಬಗ್ಗೆ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.